ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಮೇಕೆ thalekalusambar ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಂತೂ ನಮ್ಮ ಹಳ್ಳಿ ಕಡೆ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆಹಾ, ಒಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಾಣಂತಿಯರಿಗಂತೂ ಇದು ತುಂಬಾ ಒಳ್ಳೆಯದು thalekalusambar. ಅವಾಗವಾಗ ಬಾಣಂತಿಯರಿಗೆ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು, ಪ್ರೋಟೀನ್ ಇರುತ್ತೆ ತುಂಬಾ ಇದರಲ್ಲಿ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಚೆನ್ನಾಗಿ ಒಂದು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಮಟನ್ನ. ಅದನ್ನಾದಮೇಲೆ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಮತ್ತು ಮುಳುಗುವಷ್ಟು ಮಟನ್ ಮುಳುಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಬಲ್ತಿರೋ ಮಟನ್ ಆದರೆ ಇನ್ನೂ ಜಾಸ್ತಿ ಕೂಗಿಸ್ಕೋಬೋದು ನೀವು. ಎಳೆ ಮಟನ್ ಆದರೆ ಒಂದು 4ರಿಂದ 5 ಕೂಗಿಸ್ಕೊಂಡ್ರೆ ಸಾಕು. ಕೂಗಿಸಿ ತೆಗೆದಿಟ್ಕೊಂಡು ಇವಾಗ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಬಾಣಲಿಗೆ ಒಂದು ಗೆಡ್ಡೆ ಈರುಳ್ಳಿ ಮತ್ತು ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 2 ಇಂಚು ಶುಂಠಿ ಮತ್ತು ಒಂದು ಸಣ್ಣ ಟೊಮೆಟೊ, ಅದಾದಮೇಲೆ ಚಕ್ಕೆ, ಲವಂಗ ಒಂದು 4ರಿಂದ 5, ಒಂದು 10 ಕಾಳುಮೆಣಸು, ಗಸಗಸೆ 1 ಚಮಚ, ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ತೆಂಗಿನ ತುರಿ, ಎಷ್ಟು ಬೇಕೋ ಅಷ್ಟು ನಿಮ್ಮ ಸಾಂಬಾರು ನೋಡಿಕೊಂಡು ತೆಂಗಿನ ತುರಿ ಹಾಕೋಬೋದು. ಇದಕ್ಕೆ ಬೇಕಂದರೆ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಹಾಕೋಬೋದು. ನಾನು ಇವತ್ತು ಹುರ್ಗಡ್ಲೆ ಹಾಕ್ತಾಯಿಲ್ಲ. ಸದ್ಯಕ್ಕೆ ಇಷ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ತುಂಬ ಜಾಸ್ತಿ ಮಸಾಲೆನೂ ಹಾಕ್ಬಾರ್ದು ನಾವು ತಲೆಕಾಲು ಮಾಂಸಕ್ಕೆ, ಏಕೆಂದರೆ ಇದೊಂಥರ ಹಳ್ಳಿ ಸ್ಟೈಲಲ್ಲೇ ಮಾಡಬೇಕು. ಮಸಾಲೆ ಮಸಾಲೆ ಹೊಡೆದ್ರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ನುಣ್ಣಗೆ ಪೇಸ್ಟ್ ಆದಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಎರಡನ್ನೂ ಸೇರಿಸ್ಕೊಂಡು ತಿರ್ಗಾ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ಕೊನೆಯದಾಗಿ ಸಾಂಬಾರು ಪುಡಿ ಅಂತ ಹಾಕ್ತಾಯಿದ್ದೀವಿ ನಾವು. ನಮ್ಮದು ಮಟನ್ ಸಾಂಬಾರು ಪುಡಿ ಅಂತ ಹಾಕ್ತೀವಿ ಇದಕ್ಕೆ. ಮಟನ್ ಸಾಂಬಾರು ಪುಡಿ ನೀವು ಸಪ್ರೇಟ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ಧನಿಯಾ ಪೌಡ್ರು ಒಂದು 3ರಿಂದ 4 ಸ್ಪೂನು, ಒಂದು 2ರಿಂದ 3 ಸ್ಪೂನು ಅಚ್ಕಾರದ ಪೌಡ್ರ್ ಹಾಕ್ಕೊಂಡ್ರು ನಡೆಯುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಖಾರದ ಪುಡಿ ರೆಡಿ ಆಗಿಬಿಡುತ್ತೆ. ರೆಡಿಮೇಡ್ ಆದರೆ ಸ್ವಲ್ಪ ನೀವು ಬಾಣಲೀಲಿ ಹುರ್ಕೋಬೇಕು ಪೌಡ್ರನ್ನ, ಆವಾಗ ಗಮ್ ಅಂತ ಅನ್ನುತ್ತೆ. ಇಲ್ಲ ಸಪ್ರೇಟಾಗಿ ನೀವು ಮಾಡಿಸಿಟ್ಕೊಂಡ್ರು ನಡೆಯುತ್ತೆ. ಇಷ್ಟನ್ನು ಹಾಕ್ಕೊಂಡು ನಾನು ಒಂದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನೋಡಿ 5 ವಿಷಲ್ ನಾನು ಕೂಗಿಸಿದ್ದೀನಿ. ಸ್ವಲ್ಪ ಮುಕ್ಕಾಲು ಭಾಗ ನಾನು ಮಟನ್ ಬೆಂದಿದೆ. ಆಲ್ಮೋಸ್ಟ್ ಮಟನಲ್ಲಿ ಈ ಟೈಮಲ್ಲಿ ಮೂಳೆ ಎಲ್ಲ ಸಪ್ರೇಟ್ ಆಗಿಬಿಡ್ಬೇಕು. ಅಲ್ಲಿವರೆಗೆ ಬೇಯಿಸಿದ್ರೇ ಸಾಂಬಾರು ಚೆನ್ನಾಗಾಗೋದು. ನಾನು ಇನ್ನೂ ಸ್ವಲ್ಪ ಬೇಯಿಸ್ಬೇಕಿತ್ತು ಅಂತ ನಾನು ಅನ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ಒಗ್ಗರಣೆ, ಸ್ವಲ್ಪ ಮಟನ್ ಎಲ್ಲ ಹುರಿಯೋದು ಎಲ್ಲ ಮಾಡಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪಾಕಿ ನಾನು ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಮಟನ್ನು ಹೆಂಗೆ ಅಂದರೆ ಮೂಳೆ ಬೇರೆ ಸಪ್ರೇಟು, ಮಟನ್ ಖಂಡನೇ ಸಪ್ರೇಟು, ಈ ಥರ ಆಗಬೇಕು. ಅಲ್ಲಿವರೆಗೆ ನಾವು ಬೇಯಿಸಬೇಕು. ಫಸ್ಟೇ ನಾವು ಆ ಥರ ಲೆವೆಲಲ್ಲಿ ಬೇಯಿಸಿದರೆ ಒಂದು 2 ವಿಷಲ್ ಕೂಗಿಸಿದ್ರೆ ಸಾಕು. ಇವಾಗ ಸ್ವಲ್ಪ ನಮ್ಮದು ಮಟನ್ ಇನ್ನೂ ಬೆಂದಿರಲಿಲ್ಲ, ಹಾಗಾಗಿ ಇನ್ನೂ ಒಂದು 4ರಿಂದ 5 ವಿಷಲ್ ಕೂಗ್ಸೋಣ ಅಂತ ಕೂಗಿಸ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು ಮಟನ್ ಸಾಂಬಾರು ರೆಡಿಯಾಗಿಬಿಟ್ಟಿದೆ. thalekalusambar same ಹಳ್ಳಿ ಸ್ಟೈಲಲ್ಲಿ ಇದೆ. ಹೆಂಗಿರುತ್ತೆ ಅಂದರೆ ಬಿಸಿ ಬಿಸಿಯಾಗಿದ್ದಾಗೆ ಇದು ತಿನ್ನಬೇಕು, ಆರೋದ್ಮೇಲೆ ತಿನ್ನೋಕ್ಕಾಗಲ್ಲ. ಇವಾಗ ಬ್ರೈನ್ನ ನಾನು ಹಾಕ್ತಾಯಿದ್ದೀನಿ. ಬ್ರೈನ್ನ ಫಸ್ಟೇ ಹಾಕ್ಬಿಟ್ಟಿದ್ರೆ ಒಂದು ಸ್ವಲ್ಪನೂ ಸಿಗ್ತಿರ್ಲಿಲ್ಲ, ಎಲ್ಲ ಉದುರೋಗಿರೋದು. ಹಾಗಾಗಿ ಕೊನೆಯಲ್ಲಿ ಬ್ರೈನ್ನ ಹಾಕಿ ಒಂದು 2 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಬ್ರೈನ್ ಬೆಂದೋಗುತ್ತೆ. ತುಂಬಾ ಬೇಗ ಬೇಯುತ್ತದು.
ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೆ ಕೊಡಿ, ತುಂಬ ಒಳ್ಳೆಯದು ಬ್ರೈನು. ಅದನ್ನು ಬೇಕಂದರೆ ಬಟ್ಟೆ ಕಟ್ಟು ಹಾಕ್ಕೋಬೋದು. ಕೆಲವರು ಹುಡ್ಕೋಕ್ಕಾಗಲ್ಲ ಅಂತ ಹಂಗೆ ಮಾಡ್ತಾರೆ, ಮೂಳೆ ಅಲ್ವಾ, ಮೂಳೆ ಜೊತೇಲಿ. ನಾನೇನು ಬಟ್ಟೆ ಕಟ್ಟಿರಲಿಲ್ಲ, ಹಾಗೆ ಸ್ವಲ್ಪ ಮೇಲೆ ಮೇಲೇ ಇಟ್ಟಿದ್ದೆ. ಅದನ್ನು ಫಸ್ಟೇ ತೆಗೆದುಬಿಡೋಣ ಅಂತ. ಲಾಸ್ಟಲ್ಲಿ ಈ ಥರ ಒಂದು ಚಾಕುನ ಬಿಸಿ ಮಾಡಿಕೊಂಡು ಅಜ್ಜೋದ್ರಿಂದ ಸಾಂಬಾರಿಗೆ ಒಳ್ಳೆಯದು. ಯಾಕೆಂದರೆ ಹೊರಗಡೆ ತಂದಿರೋ ಮಟನ್ ಅಲ್ವಾ, ಮಟನ್ ಸಾಂಬಾರಿಗೆ ಅಜ್ಜೋದ್ರಿಂದ ಯಾವುದೇ ಥರ ಹೊಟ್ಟೆ ನೋವಾಗಲಿ ಇದೆಲ್ಲ ಬರಲ್ಲ ಅಂತ ಒಂದು ನಂಬಿಕೆ. ಹಾಗಾಗಿ ಸಾಂಬಾರು ಹೊರಗಡೆಯಿಂದ ಮಟನ್ ತಂದರೆ ಈ ಥರ ಮಾಡಬೇಕು. ಇದಾದಮೇಲೆ ಇದ್ರ ಜೊತೆಗೆ ಮುದ್ದೆ ಜೊತೆಗೆ thalekalusambar ಊಟ ಮಾಡ್ತಾಯಿದ್ರೆ ಆಹಾ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬಾಣಂತಿಯರಿಗೆ ಈ ಥರ ಮಾಡಿಕೊಡಿ. Thank you for watching.